ಸ್ನೇಹಿತರೆ, ಕುರಿ ಬ್ಲಡ್ಗೆ ಹಾಕುವಂತಹ ಪದಾರ್ಥಗಳು ಲವಂಗ, ಮೆಣಸು, ಚಕ್ಕೆ, ಶುಂಠಿ, ಕೊಬ್ಬರಿ, ಬೆಳ್ಳುಳ್ಳಿ, ಕೊತ್ತಂಬರಿ ಇವುಗಳನ್ನು ಹಾಕಿ, ಹಾಗೆ ಧನಿಯಾ, ಹಲೋ ಸ್ನೇಹಿತರೆ, ಇವಾಗ ಬ್ಲಡ್ ಫ್ರೈನ ಮಾಡೋಕ್ಕೆ ಮೊದಲು ಪ್ಯಾನಲ್ ಮೇಲೆ ಬಿಸಿನೀರಿಗೆ ಕಾಯ್ಸಕ್ಕಿಡೋಣ. ಜೊತೆಗೆ ಹಾಗೆ ಬ್ಲಡ್ಡನ್ನು ಈಗಲೇ ಹಾಕಿಬಿಡೋಣ. ಬ್ಲಡ್ಡನ್ನು ಈಗಲೇ ಹಾಕಿದರೆ ಸ್ವಲ್ಪ ಕುದಿಬೇಕಾಗುತ್ತೆ ಅದು. ಇದು ಸ್ವಲ್ಪ ರೆಡ್ ಇರೋದನ್ನ ಬ್ರೌನ್ ಕಲರ್ ಆಗಿ ಬರೋವರೆಗೂ ಇದನ್ನ ಕುಚ್ಚಕ್ಕೆ ಇಟ್ಬಿಡೋಣ. ಕುದ್ದಾದ್ಮೇಲೆ ನೋಡೋಣ ಏನಾಗುತ್ತೆ ಮಾಡೋಣ ಅಂತೇಳಿ. ಸ್ನೇಹಿತರೆ, ಇದೇ ಥರನೇ ಸ್ವಲ್ಪ ಬ್ಲ್ಯಾಕ್ ಆಯಿತು. ಈಗ ಅದ್ರ ಕಸರು ತೆಗಿಬೇಕಾಗುತ್ತೆ. ಈ ಥರ ಕಸರು ತೆಗೆದ್ರೆ ಕ್ಲೀನ್ ಇದರೊಳಗೆ ಕ್ಲೀನ್ ಮಾಡ್ತಾ ಇರಬೇಕು. ಸ್ವಲ್ಪ, ಭಾಳ ಏನು ಬೇಡ, ಸ್ವಲ್ಪ ಹೊತ್ತು ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಇದು ರೆಡ್ಡಿಗಿರೋದು ನೋಡಿ, ರೆಡ್ಡಿಗಿರೋದನ್ನ ಇವಾಗ ಒಂದು ಬ್ಲ್ಯಾಕ್ ಆಗಿತ್ತಲ್ಲ. ಈ ಥರ ಬ್ಲಡ್ ರೆಡ್ ಆಗಿರೋದನ್ನ ಬ್ರೌನ್ ಕಲರ್ ಆಗಿ ಬ್ಲ್ಯಾಕ್ ಆಗಿ ಸ್ವಲ್ಪ ಥಿಕ್ನೆಸ್ ಬರುತ್ತೆ. ಇದೇ ಥರನೇ ಸ್ವಲ್ಪ ಬರುವ ಹಂಗೆ ಮಾಡಿಕೊಂಡ್ರೆ ಅಲ್ಲಿಗೆ ಇದ್ರ ಕಾರ್ಯ ಒಂದು ಅರ್ಧಕ್ಕೆ ಅರ್ಧ ಮುಗೀತಂತ ಅನ್ಕೊಬೋದು. ಸ್ವಲ್ಪ ಹೊತ್ತು ಇದನ್ನ ಹಿಂಗೆ ಕುದಿಸ್ಕೊಂಡ್ಬಿಟ್ರೆ ಆಯಿತು. ಇದೇನು 5-10 ನಿಮಿಷದಾಗೆ ಮುಗಿಯುವಂಥ ಕಾರ್ಯ ಇದು. ಏನು ಅಂಥದ್ದು ಏನು ಕೆಲಸ ಜಾಸ್ತಿ ಹಿಡಿಯೋದಿಲ್ಲ ಇದು. ಇದನ್ನ ಇವಾಗ ಕೆಳಗಿಳಿಸೋಣ. ನೋಡಿ, ರೆಡ್ ಕಲರ್ ಇರೋ ಬ್ಲಡ್ನ ಬ್ಲ್ಯಾಕ್ ಕಲರಿಗೆ ಬಂದಿದೆ. ಕ್ಲೀನು ಕೂಡ ಮಾಡಿದ್ವಿ. ಇವಾಗ ಇದನ್ನ ತುಂಡು ತುಂಡಾಗಿ ಮಾಡೋಣ. ಮೊದಲಿಗೆ ಇಲ್ಲಿ ಬಾಣಲಿ ಒಳಗೆ 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಈರುಳ್ಳಿ ಹಾಕ್ತಿದ್ದೀನಿ.
ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಹುರ್ಕೊಳ್ಳೋಣ ಕಡಿಮೆ ಫ್ಲೇವರ್ನಲ್ಲಿ. ಸ್ಟವ್ನ ಕಡಿಮೆ ಆಗಿ ಇಟ್ಕೊಂಡ್ರೆ ಚೆನ್ನಾಗೆ ಫ್ಲೇವರ್ ಆಗುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿಣ ಆ್ಯಡ್ ಮಾಡೋಣ. ಹಾಗೆ ಸ್ವಲ್ಪ ಬ್ರೌನ್, ಈಗ ಉಳ್ಳಾಗಡ್ಡೆ ಬ್ರೌನ್ ಆಗೋಕ್ಕೆ ಬೇಗ ಟ್ರಿಕ್ಕಾಗಿ ಸಣ್ಣ ಉಪ್ಪನ್ನು ಹಾಕೋಣ ಟೇಸ್ಟ್ ತಕ್ಕಂತೆ. ಇದಕ್ಕೆ ಉಪ್ಪು ಜಾಸ್ತಿ ಇದ್ರೂ ಇನ್ನೂ ಒಳ್ಳೇದಂತಾರೆ, ಅದನ್ನ ಹಾಕ್ಕೊಂಡಿದ್ವಿ. ಹಾಗೆ ಇದಕ್ಕೆ ಹಸಿಮೆಣಸು ಕೂಡ ಹಾಕ್ಬಿಡೋಣ, ಈಗಲೇ ಹಾಕ್ಬಿಡೋಣ. ಅದು ಫ್ರೈ ಆದರೆ ಇನ್ನೂ ಚೆನ್ನಾಗೆ ಖಾರ ಬಿಟ್ಕೊಂತೈತಿ. ಮೇಲೆ ಇಟ್ಕೊಂಡ್ರೆ ಅದು ಏನು ಆಗಲ್ಲ, ಅದು ಖಾರನೂ ಬಿಟ್ಕೊಳಲ್ಲ, ಅದು ಏನು ಅಂತಲೂ ಅನ್ಸೋದಿಲ್ಲ. ಅದನ್ನ ಸ್ವಲ್ಪ ಈ ಥರ ಅಲ್ಲಾಡಿಸ್ಕೊಂಡು ಬ್ರೌನ್ ಕಲರ್ ಬಂದಿದೆ. ಇವಾಗ ಸ್ವಲ್ಪ ರುಬ್ಕೊಂಡಿರೋ ಮಸಾಲೆನ ಒಂಚೂರು ಆ್ಯಡ್ ಮಾಡೋಣ, ಯಾಕಂದರೆ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಗ್ರೇವಿ ಟೈಪ್ ಬರಲ್ಲ ಅಂತ ನಾನು ಮಾಡ್ತಾ ಇರೋದು. ಇದಕ್ಕೆ ಎರಡು ಮೊಟ್ಟೆನ ಆ್ಯಡ್ ಮಾಡೋಣ, ಎಗ್. ಸ್ನೇಹಿತರೆ, ಇದಕ್ಕೆ ಎರಡು ಎಗ್ನ ಆ್ಯಡ್ ಮಾಡಿದ್ದೀನಿ, ಯಾಕಂದರೆ ಇದು ಕೂಡ ಬುರ್ಜಿ ಥರ ಆಗುತ್ತೆ. ಎಗ್ ಬುರ್ಜಿ ಥರ ಆದರೆ ಬ್ಲಡ್ ತಿನ್ನಕ್ಕೆ ಚಂದ, ಇಲ್ಲಾಂದರೆ ಚೆನ್ನಾಗಿ ಅನಿಸಲ್ಲ. ಅದು ಬ್ಲಡ್ಡು ಬರೀ ಬ್ಲಡ್ ತಿನ್ನಕ್ಕೆ ಹೋದರೆ ಬರೀ ಏನು ಅನಿಸುತ್ತೆ, ಅದು ಮೆತ್ತ ಮೆತ್ತಗೆ ಒಂಥರ ಬನ್ನು ತಿನ್ನಂಗೆ ಅನಿಸುತ್ತೆ. ಅದೇ ಈಗ ಸ್ವಲ್ಪ ಎಗ್ಗಿದ್ರೆ ಆ ರುಚಿನೇ ಬೇರೆ ಅನಿಸುತ್ತೆ. ಸ್ವಲ್ಪ ಎಗ್ಗು ಮತ್ತು ಬ್ಲಡ್ಡನ್ನು ಮಿಕ್ಸ್ ಮಾಡಿ ತಿಂದರೆ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಇದಕ್ಕೆ ಸ್ನೇಹಿತರೆ, ಇದಕ್ಕೆ ಗರಂ ಮಸಾಲ ಮತ್ತು ಚಿಕನ್ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಒಂದು ಸ್ವಲ್ಪ ಇವಾಗ ಸ್ವಲ್ಪ ಎಗ್ಗು ಬುರ್ಜಿ ಆಗೋ ಟೈಮಿಗೆ ಬಂದಿದೆ, ನೋಡ್ತಾ ಇರ್ಬೋದು.
ವಿಡಿಯೋ ಸ್ವಲ್ಪ ಕ್ಲಾರಿಟಿ ಇಲ್ಲ ಅಂದರೆ ಏನು ಅಂದ್ಕೊಬೇಡಿ. ಇದು ಸ್ವಲ್ಪ ಒಬ್ಬನೇ ಮಾಡುವಂಥ, ಅದು ಬ್ಯಾಚುಲರ್ ಮಾಡುವಂಥ ಅಡುಗೆ ಆಗಿರೋದ್ರಿಂದ ಸ್ವಲ್ಪ ಕ್ಷಮೆ ಇರಲಿ. ಸ್ನೇಹಿತರೆ, ಇವಾಗ ಇದಕ್ಕೆ ಬ್ಲಡ್ಡನ್ನೇ ಆ್ಯಡ್ ಮಾಡೋಣ. ಇದನ್ನ ಸ್ವಲ್ಪ ತಿರುಗಿಸ್ಬೇಕು. ಕೊನೆಗೆ ಈ ಥರ ತಿರ್ಕೊಂಡಿದ್ದೀನಿ ಫ್ರೆಂಡ್ಸ್, ನೋಡ್ಬೋದು. ಎಗ್ಗು ಮತ್ತು ಬ್ಲಡ್ಡು ಎರಡು ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಇದು ಕುದಿ ಆಗಲಿ, ಸ್ವಲ್ಪ ಮುಚ್ಚಿಬಿಡೋಣ ಇದನ್ನ. ಮುಚ್ಚಿದ್ರೆ ಫೈನಲಿ ಹಿಂಗೆ ಈ ಥರ ನೀರು ಬಿಡ್ತಾ ಇದೆ. ನೀರು ಬಿಟ್ಟು ಸ್ವಲ್ಪ ಇದು ನೀರು ಇಂಬ್ರಕಂಡ್ಲಿ, ಸ್ವಲ್ಪ ನೀರು ಹೋಗ್ಬೇಕಿದು. ನೀರು ಹೋಗ್ತಾ ಇದ್ದರೆ ಅವಾಗ ಒಂದು ಹಂತಕ್ಕೆ ಇದು ಬರುತ್ತೆ. ಫ್ರೈ ಆದ ಎಲ್ಲ ನೀರು ಹೋದ್ಮೇಲೆ ಫ್ರೈ ಗಟ್ಟಿ ಆಗುತ್ತೆ. ಅವಾಗ ತಿನ್ನೋಕ್ಕೂ ಟೇಸ್ಟ್, ಎಲ್ಲ ನೀರು ಹಿಡ್ಕೊಂಡಿರುತ್ತೆ. ಇದಾದಮೇಲೆ ಸ್ವಲ್ಪ ಎತ್ತಿಟ್ಕೊಂಡು ಟೇಸ್ಟ್ ನೋಡಿ ಸ್ವಲ್ಪ ಹೇಳ್ತೀನಿ. ಸ್ನೇಹಿತರೆ, ಈ ಥರ ಆಗಿದೆ ಫೈನಲಿ. ನೋಡುವ ಇದು ಯಾವ ಥರ ಟೇಸ್ಟ್ ಇದೆ ಅಂತೇಳಿ ನೋಡುವ. ಉಪ್ಪು ಜಾಸ್ತಿ ಆಗುತ್ತೆ ಅಂದ್ಕೊಂಡಿದ್ದೆ, ಉಪ್ಪು ಕಡಿಮೆ ಆಗಿದೆ. ನೋಡೋಕ್ಕೂ ಒಂಥರ ಕ್ರಿಸ್ಪಿ ಕ್ರಿಸ್ಪಿ ಮತ್ತು ಮೆತ್ತಗಿದೆ, ಒಂಥರ ಬ್ರೆಡ್ ತಿನ್ನಂಗೆ, ಈ ಪನ್ನೀರ್ ಬರುತ್ತಲ್ವ, ಪನ್ನೀರ್ ತಿನ್ನೋಂಗೆ ಅನಿಸುತ್ತೆ. ಟೇಸ್ಟ್ ಮಾತ್ರ ಚೆನ್ನಾಗಿದೆ. ನಾನು ಏನೋ ಅನ್ಕೊಂಡಿದ್ದೆ, ಇದು ಫಸ್ಟ್ ಟೈಮ್ ನಾನು ಇದು ಮಾಡ್ತಾ ಇರೋದು. ಮನೆಯಲ್ಲಿ ಎಲ್ಲ ನಮ್ಮ ಅತ್ತಿಗೆ, ಅಮ್ಮ ಎಲ್ಲರೂ ಮಾಡ್ತಿದ್ರು ಅವಾಗ. ಅವ್ರು ನೋಡ್ಕೊಂತಾನೆ ನಾನು ಇವಾಗ ಕಲ್ತು ನೋಡಿದ್ದು ಮಾಡಿದ್ದು. ಫೈನಲಿ ಚೆನ್ನಾಗಿದೆ ಇದು. ಚೆನ್ನಾಗಿದೆ, ಸೂಪರ್.